ಇವತ್ತಿನ ವಿಡಿಯೋಯಲ್ಲಿ ನಾನು ಪ್ರಮುಖವಾಗಿ ಬಾಳೆಯಲ್ಲಿ ಬರುವ ಸಿಗಟೋಕ ಲೀಫ್ ಸ್ಪಾಟ್ ಅದನ್ನು ಗುರುತಿಸುವುದು ಹೇಗೆ, ಅದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಪ್ರಮುಖವಾಗಿ ಈ ರೋಗ ಎಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತುಂಬ ಬಾಧಿಸುತ್ತದೆ. ಈ ರೋಗ ಎರಡು ಥರ ಬರುತ್ತದೆ. ಒಂದು ಎಲ್ಲೋ ಸಿಗಟೋಕ, ಅದನ್ನು ಹಳದಿ ಸಿಗಟೋಕ ಎಂದು ಕರೆಯುತ್ತಾರೆ. ಹಾಗೆಯೇ ಕಪ್ಪು ಸಿಗಟೋಕ. ಇದು ಮುಖ್ಯವಾಗಿ ಶಿಲೀಂಧ್ರದಿಂದ ಬರುತ್ತದೆ. ಇದರ ಪ್ರಾರಂಭ ಲಕ್ಷಣಗಳು ಹೇಗೆಂದರೆ, ಹಸಿರು ಎಲೆಯಲ್ಲಿ ನಾವು ವೇನ್ಸ್ ಅಂತ ಏನು ಕರೆಯುತ್ತೇವೆ ಅದರಿಂದ ಹಳದಿ ಬಣ್ಣ ಶುರುವಾಗುತ್ತದೆ. ಅದು ಎಲೆಯ ಕೊನೆಯಿಂದ ಶುರುವಾಗುತ್ತದೆ. ನಂತರ ಹಂತದಲ್ಲಿ ಅದು ಸ್ಪಿಂಡಲ್ ಶೇಪ್ ಆರ್ ಕಣ್ಣಿನ ಆಕಾರದಲ್ಲಿ ತಿರುಗುತ್ತದೆ. ಅದು ಮಧ್ಯದಲ್ಲಿ ಗ್ರೇ ಬಣ್ಣ, ಅದರ ಸುತ್ತ ಕಂದು ಬಣ್ಣ, ಅದರ ಸುತ್ತ ಹಳದಿ ಬಣ್ಣವಾಗಿ ಬರುತ್ತದೆ. ಇದು ಒಂದು ಒಂದು ಚುಕ್ಕೆ ಸೇರಿ ಎಲೆಯಲ್ಲಿ ಸುಟ್ಟಿದ ರೀತಿ ಕಾಣುತ್ತದೆ. ಆ ಎಲೆ ಗಿಡದಿಂದ ನೇತಾಡುತ್ತದೆ. ಬಾಳೆಯಲ್ಲಿ ಎಲೆಗಳು ಕಮ್ಮಿ ಆದಾಗ ಬಾಳೆಕಾಯಿಯ ಡೆವಲಪ್ಮೆಂಟ್ಗೆ ದುಷ್ಪರಿಣಾಮ ಬೀರುತ್ತದೆ. ಇದರ ಹತೋಟಿ ಕ್ರಮಗಳು ಏನೇನು ಮಾಡಬಹುದು? ಮೊದಲನೇದಾಗಿ ರೋಗ ಪೀಡಿತ ಎಲೆಗಳನ್ನೆಲ್ಲ ಕಟ್ ಮಾಡಿ ಗಿಡದಿಂದ ತೋಟದಿಂದ ಹೊರಗಡೆ ಸುಟ್ಟು ಬಿಡಬೇಕು.
ನಂತರ ನಮ್ಮ ಕೇವಾ ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಸಬೇಕು.